ನಮಸ್ಕಾರ ಗೆಳೆಯರೇ, ನಾವು ಇದೇ ಭಾನುವಾರ 6ನೇ ತಾರೀಕು ಉತ್ತನಹಳ್ಳಿ ಮಾರಮ್ಮ ಟೆಂಪಲ್ಗೆ ಮೈಸೂರು ಹೋಗಿದ್ವಿ. ಅಲ್ಲಿ ನಮಗೆ ಒಂದು ಹರಕೆ ಇತ್ತು, ಕೋಳಿ ಬಲಿ ಕೊಡೋದು ಅಂತ. ಬಟ್ ಕೋಳಿ ಬಲಿ ಏನಕ್ಕೆ ಕೊಡ್ತಾರೆ, ಯಾಕೆ ಅಂತ ಅದರ ಇತಿಹಾಸ ಗೊತ್ತಿಲ್ಲ.
ಚೆನ್ನಾಗಿದೆ, ಚೆನ್ನಾಗಿದೆ.
ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಆಮೇಲೆ ಒಂದು ಮಿರಕಲ್ ಆಯಿತು. ಎರಡು ಕೋಳಿನ ನಾವು ಬಲಿ ಕೊಡ್ತಾಯಿದ್ವಿ. ಒಂದು ಕೋಳಿ ಬಲಿ ಕೊಟ್ಟಾಯಿತು. ಆಮೇಲೆ ಕಟ್ಟಾದ್ಮೇಲೆ, ತಲೆ ಕಟ್ಟಾದಮೇಲೆ ನೀರು ಹಾಕಿ ಅಂತ ಹೇಳಿದ್ರು, ಬಾಯಿ ತೆಗೆಯುತ್ತೆ ಅಂತ. ನೀರು ಹಾಕಿದ್ವಿ. ಇನ್ನೊಂದು ಕೋಳಿಗೆ ನಾವು ಅದೇ ಥರ ಸೇಮು ನೀರು ಹಾಕೋಕ್ಕೆ, ಬಾಯಿ ತೆಗೆದಾಗ ನೀರು ಹಾಕಿ ಅಂತ ಹೇಳಿದ್ರು. ಆಗ ಹಾಕೋದೆ ನೋಡಿ, ಹಾಕಿದ ತಕ್ಷಣ ಅದು ಬಾಯಿ ತೆಗೀತದೆ. ಆಗ ನಾನು ಬೆಟ್ಟು ಸಿಕ್ಕಾಕೊಂಡ್ಬಿಡ್ತು ಅದು. ಆಮೇಲೆ ಎತ್ತಿ ಮತ್ತೆ ಅಲ್ಲೇ ಹಾಕಿದ್ರು. ಕಚ್ಕೊಬಿಟ್ಟಿತ್ತು ಬೆಟ್ಟಿಗೆ ಬಾಯಿ ನೀರು ಹಾಕೋ ಟೈಮಲ್ಲಿ. <laughs> Okay, subscribe my channel.